ನಮಸ್ಕಾರ ವೀಕ್ಷಕರೇ. ನರೇಂದ್ರ ಮೋದಿಯವರೇ ಮುಂದಿನ ಪ್ರಧಾನಿ ಅನ್ನೋದು ಇಡೀ ದೇಶಕ್ಕೆ ತಿಳಿದಿರುವಂತಹ ವಿಚಾರ. ಆದರೆ ಮೋದಿ ಮತ್ತೊಮ್ಮೆ ಪ್ರಧಾನಿಯಾದ ನಂತರದಲ್ಲಿ ಕೈಗೊಳ್ಳುವಂತಹ ಕೆಲಸಗಳ ಬಗ್ಗೆ ಇದೇ ಮೊದಲ ಬಾರಿಗೆ ಕುತೂಹಲಕಾರಿ ಭವಿಷ್ಯವನ್ನ ನುಡಿಯಲಾಗಿದೆ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆದರೆ ದೇಶದಲ್ಲಿ ದೊಡ್ಡದೊಂದು ಬದಲಾವಣೆ ಆಗಲಿದೆ. ಭಾರತೀಯರ ದಶಕ ದಶಕಗಳ ಕನಸೊಂದು ಈಡೇರಲಿದೆ. ಭಾರತದ ಭೂಪಟಕ್ಕೆ ಒಂದು ಪ್ರದೇಶ ಮರು ಸೇರ್ಪಡೆ ಆಗಲಿದೆ. ಇಂತಹದೊಂದು ಕುತೂಹಲಕಾರಿ ಸ್ಫೋಟಕ ಭವಿಷ್ಯವನ್ನ ನುಡಿಯಲಾಗಿದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾದ ಬೆನ್ನಲ್ಲೇ ಕೈಬಿಟ್ಟು ಹೋಗಿದ್ದ ಪ್ರದೇಶವೊಂದು ಭಾರತದ ಕೈವಶವಾಗಲಿದೆ. ಇಂತಹದೊಂದು ಭವಿಷ್ಯವನ್ನ ನುಡಿದಿದ್ದು ಬೇರಾರೂ ಅಲ್ಲ, ನಿಖರ ಭವಿಷ್ಯವಾಣಿಗೆ ಹೆಸರಾಗಿರುವಂತಹ ಯುವ ಜ್ಯೋತಿಷಿ ರುದ್ರ ಕರಣ್ ಪ್ರತಾಪ್. ಹೌದು, ರುದ್ರ ಕರಣ್ ಪ್ರತಾಪ್ ನುಡಿದಿರುವಂತಹ ನಿಖರ ಭವಿಷ್ಯವಾಣಿಗಳಿಗೆ ದೇಶದ ಘಟಾನುಘಟಿ ಜ್ಯೋತಿಷಿಗಳೇ ದಂಗಾಗಿ ಹೋಗಿದ್ದಾರೆ. ಹಾಗಾದ್ರೆ ಮೋದಿಯವರು ಪ್ರಧಾನಿಯಾದ ನಂತರದಲ್ಲಿ ಮೊದಲು ಕೈಗೊಳ್ಳುವ ಕೆಲಸದ ಬಗ್ಗೆ ಇದೇ ಜ್ಯೋತಿಷಿ ಏನ್ ಹೇಳಿದ್ರು? ಭಾರತದಲ್ಲಿ ಆಗುವಂತಹ ಅತಿ ದೊಡ್ಡ ಬದಲಾವಣೆ ಏನು? ಈ ಹಿಂದೆ ಯುವ ಜ್ಯೋತಿಷಿ ನುಡಿದಂತಹ ಯಾವ್ಯಾವ ಭವಿಷ್ಯ ನಿಜವಾಗಿದೆ? ಚುನಾವಣೆ ಸಮೀಪದಲ್ಲಿ ಇಂತಹದೊಂದು ಮಾತು ಕೇಳಿ ಬರ್ತಿರೋದು ಯಾಕೆ? ಚುನಾವಣೆ ಗೆದ್ದ ನಂತರದಲ್ಲಿ ನರೇಂದ್ರ ಮೋದಿಯವರ ಮುಂದಿನ ಹೆಜ್ಜೆ ಏನು? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ತಪ್ಪದೆ ಮತದಾನವನ್ನ ಮಾಡಿ. ಹಾಗೆ ಚುನಾವಣೆ ಕುರಿತಾದ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ನಮಗೆ ಬೆಂಬಲವನ್ನ ನೀಡಿ. ನರೇಂದ್ರ ಮೋದಿಯವರಿಗೆ ಇಡೀ ದೇಶದ ಜನರಿಂದ ವರ್ಷದಿಂದ ವರ್ಷಕ್ಕೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಿದೆ. ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ನರೇಂದ್ರ ಮೋದಿಯೇ ಮುಂದಿನ ಪ್ರಧಾನಿ ಅನ್ನೋದು ಚರ್ಚೆಯಲ್ಲಿದೆ. ಈಗಾಗಲೇ ಸಾಕಷ್ಟು ಜನ ರಾಜಕೀಯ ತಜ್ಞರು ಭವಿಷ್ಯವನ್ನ ನುಡಿದಿದ್ದಾರೆ. ಚುನಾವಣಾ ಪೂರ್ವ ಸಮೀಕ್ಷೆಯಂತೂ ನರೇಂದ್ರ ಮೋದಿಗೆ ಜೈ ಅಂದಿವೆ. ಜೊತೆಗೆ ಈಗಾಗಲೇ ಸಾಕಷ್ಟು ಜನ ಜ್ಯೋತಿಷಿಗಳು ಮೋದಿಯವರ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಆದರೆ ಇದೇ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ನಂತರದಲ್ಲಿ ಕೈಗೊಳ್ಳುವಂತಹ ಕೆಲಸಗಳ ಬಗ್ಗೆ ಭವಿಷ್ಯವನ್ನ ನುಡಿಯಲಾಗಿದೆ. ಸದ್ಯ ಈ ಒಂದು ಭವಿಷ್ಯ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾದ ಬೆನ್ನಲ್ಲೇ ಭಾರತದ ಕೈಬಿಟ್ಟು ಹೋಗಿದ್ದ ಪ್ರದೇಶವೊಂದು ಭಾರತದ ಕೈವಶವಾಗಲಿದೆ. ಆ ಒಂದು ಪ್ರದೇಶ ಬೇರಾವುದೂ ಅಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ. ಪಿಒಕೆ ಎಂದೇ ಗುರುತಿಸಲ್ಪಡುವ ಪಾಕ್ ಆಕ್ರಮಿತ ಕಾಶ್ಮೀರ ಹಿಂದಿನಿಂದಲೂ ಭಾರತದ ಅವಿಭಾಜ್ಯ ಅಂಗವಾಗಿ ಗುರುತಿಸಿಕೊಂಡಿದೆ. ಆದರೆ ಸ್ವತಂತ್ರ ನಂತರದಿಂದಲೂ ಈ ಒಂದು ಪ್ರದೇಶ ಪಾಕ್ನ ಹಿಡಿತದಲ್ಲಿದೆ. ಇದೇ ಪ್ರದೇಶ ಈಗ ಮತ್ತೆ ಭಾರತಕ್ಕೆ ಸೇರ್ಪಡೆ ಆಗುತ್ತೆ ಅನ್ನುವ ಸ್ಫೋಟಕ ಭವಿಷ್ಯವನ್ನ ರುದ್ರಕರಣ್ ಪ್ರತಾಪ್ ನುಡಿದಿದ್ದಾರೆ. ಅವರ ಈ ಒಂದು ಭವಿಷ್ಯವನ್ನ ಕೇಳಿ ಭಾರತೀಯರಲ್ಲಿ ತಮ್ಮ ದಶಕ ದಶಕಗಳ ಕನಸು ನನಸಾಗುತ್ತೆ ಅನ್ನುವ ಭರವಸೆ ಮೂಡಿದೆ. ಪಿಒಕೆ ಪ್ರದೇಶ ಕೋಟ್ಯಾಂತರ ಭಾರತೀಯರಿಂದ ಮಾನಸಿಕವಾಗಿ ಭಾರತದ ಭಾಗವೆಂದೇ ಪರಿಗಣಿಸಲ್ಪಟ್ಟಿದೆ. ಇದು ಅಧಿಕೃತವಾಗಿ ಭಾರತಕ್ಕೆ ಸೇರಿಕೊಳ್ಳುತ್ತೆ ಅನ್ನುವ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಯುವ ಜ್ಯೋತಿಷ್ಯ ಈ ಒಂದು ಭವಿಷ್ಯ ಇಷ್ಟೊಂದು ಮಹತ್ವ ಪಡೆದುಕೊಂಡಿರುವುದಕ್ಕೂ ಮತ್ತೊಂದು ಕಾರಣವೂ ಸಹ ಇದೆ. ಈ ಹಿಂದೆ ಅವರು ನುಡಿದಿದ್ದ ದೊಡ್ಡ ದೊಡ್ಡ ಭವಿಷ್ಯಗಳೇ ನಿಜವಾಗಿದೆ. ಸದ್ಯ ದೇಶಾದ್ಯಂತ ಚರ್ಚೆಯಲ್ಲಿರುವಂತಹ ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಹಗರಣದ ಬಗ್ಗೆ, ಅವರು ಬಂಧನವಾದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಆದರೆ ರುದ್ರಕರಣ್ ಪ್ರತಾಪ್ ಅವರು 2 ವರ್ಷಗಳ ಹಿಂದೆಯೇ ಈ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರು ಅಂದ್ರೆ ನೀವು ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. 2024ರ ಮಾರ್ಚ್ ಬಳಿಕ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರಿಗೆ ದೊಡ್ಡ ಹಿನ್ನಡೆ ಆಗಲಿದೆ. ಇದರೊಂದಿಗೆ 2025ರಲ್ಲಿ ನಡೆಯಲಿರುವ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಸೋಲನ್ನ ಕಾಣ್ತಾರೆ. ಇದೇ ಅವರ ಅಧಪತನಕ್ಕೆ ನಾಂದಿ ಹಾಡಲಿದೆ ಅಂತ 2022ರ ಮಾರ್ಚ್ 25ರಂದು ಅಂದ್ರೆ 2 ವರ್ಷಗಳ ಹಿಂದೆಗೆ ಇದೇ ರುದ್ರಕರಣ್ ಪ್ರತಾಪ್ ಅವರು ಭವಿಷ್ಯವನ್ನ ನುಡಿದಿದ್ರು. ಇನ್ನು 2023ರ ಕರ್ನಾಟಕ ಚುನಾವಣಾ ಫಲಿತಾಂಶ ಹೊರಬಿದ್ದು ಕಾಂಗ್ರೆಸ್ ಬಹುಮತದ ಏಕೈಕ ಪಕ್ಷವಾಗಿ ಹೊರಹೊಮ್ಮಿದ್ದು ಬಹಳಷ್ಟು ಜನರಿಗೆ ಅಚ್ಚರಿಯನ್ನುಂಟು ಮಾಡಿದೆ. ಕರ್ನಾಟಕ ಚುನಾವಣಾ ಫಲಿತಾಂಶದ ಬಗ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಹುಮತ ಬರುತ್ತೆ ಅಂತ ರಾಜಕೀಯ ತಜ್ಞರೇ ಊಹಿಸಿರಲಿಲ್ಲ. ಆದರೆ ರುದ್ರಕರಣ್ ಪ್ರತಾಪ್ ಅವರು ಚುನಾವಣೆಯ ಬಗ್ಗೆ ಭವಿಷ್ಯವನ್ನ ನಿಖರವಾಗಿ ಊಹಿಸಿದ್ರು. ಅವರು ಮಾರ್ಚ್ನಲ್ಲಿಯೇ ಕರ್ನಾಟಕದಲ್ಲಿ ಕಾಂಗ್ರೆಸ್ 122ರಿಂದ 133 ಸೀಟುಗಳನ್ನು ಪಡೆದು ಬಹುಮತದಿಂದ ಸರ್ಕಾರ ರಚಿಸಲಿದೆ ಅಂತ ಊಹೆಯನ್ನ ಮಾಡಿದ್ರು. ಅದರಂತೆ ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿ ಬಿಜೆಪಿ ಸರ್ಕಾರಕ್ಕೆ ಬಾಗಿಲು ಹಾಕ್ತು. ಆದರೆ ಅಷ್ಟಕ್ಕೆ ಸುಮ್ಮನಾಗದ ಆ ಯುವ ಜ್ಯೋತಿಷಿ ಕರ್ನಾಟಕದ ಸೋಲು ಬಿಜೆಪಿಗೆ ಪಾಠವಾಗಲಿದೆ. ಮುಂದಿನ ದಿನಗಳಲ್ಲಿ ಕ್ರಾಂತಿಕಾರಕ ನಿರ್ಧಾರಗಳ ಮೂಲಕ ಬಿಜೆಪಿಯು ತನ್ನತ್ತ ಜನರನ್ನ ತಿರುಗಿಸಲು ಕಾರಣವಾಗುತ್ತೆ ಅಂತಲೂ ಅವರು ಊಹೆಯನ್ನ ಮಾಡಿದ್ದಾರೆ. ಕೇವಲ ಇದಿಷ್ಟೇ ಅಲ್ಲದೆ ಜಾಗತಿಕವಾಗಿ ಉಕ್ರೇನ್ ರಷ್ಯಾ ನಡುವಿನ ಯುದ್ಧ, ಕ್ರೈಸಿಸ್, ರಿಸೆಷನ್ ಬಗ್ಗೆ, ಉತ್ತರ ಪ್ರದೇಶ ಚುನಾವಣೆ ಫಲಿತಾಂಶದ ಬಗ್ಗೆ, ಪ್ರಧಾನಿ ಮೋದಿಯವರ ಕಠಿಣ ಸಮಯದ ಬಗ್ಗೆಯೂ ಅವರು ಸಾಕಷ್ಟು ಮುಂಚಿತವಾಗಿ ನಿಖರ ಭವಿಷ್ಯವನ್ನ ನುಡಿದಿದ್ರು. ಈ ಎಲ್ಲ ನಿಖರ ಭವಿಷ್ಯಗಳಿಂದಲೇ ಜನರಲ್ಲಿ ಅವರ ಮೇಲೆ ಸಾಕಷ್ಟು ನಂಬಿಕೆ ಹೆಚ್ಚಿದೆ. ಅವರು ನುಡಿದಿರುವಂತಹ ಭವಿಷ್ಯಗಳು ಸಾರ್ವಜನಿಕವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳ ಬಗ್ಗೆಯೂ ಇದೇ ಜ್ಯೋತಿಷಿ ಹಲವು ಭವಿಷ್ಯವನ್ನ ಊಹಿಸಿದ್ದಾರೆ. ಅದರ ದೊಡ್ಡ ಪಟ್ಟಿಯೇ ಇದೆ. ಅದರಲ್ಲಿ ಒಂದು ಪಿಒಕೆ ಬಗ್ಗೆ ನುಡಿದಿರುವಂತಹ ಭವಿಷ್ಯ. ಮೋದಿಯವರೇ ಮುಂದಿನ ಪ್ರಧಾನಿ, ಹೀಗಾಗಿ ವಿಪಕ್ಷಗಳು 2029ರ ಚುನಾವಣೆಗೆ ತಯಾರಿ ಮಾಡಿಕೊಳ್ಳೋದು ಒಳಿತು ಅಂತ ಕಳೆದ ವರ್ಷದ ಅಂದ್ರೆ 2023ರ ಜನವರಿಯಲ್ಲೇ ರುದ್ರಕರಣ್ ಪ್ರತಾಪ್ ಅವರು ಭವಿಷ್ಯವನ್ನ ನುಡಿದಿದ್ರು. ಇದೀಗ ಅವರು ಈ ಬಾರಿಯ ಚುನಾವಣೆಯಲ್ಲಿ ಮೋದಿ ಗೆಲುವನ್ನ ಸಾಧಿಸಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ತೆಕ್ಕೆಗೆ ತೆಗೆದುಕೊಳ್ತಾರೆ ಅಂತ ತಿಳಿಸಿದ್ದಾರೆ. ಅದರೊಂದಿಗೆ ಪಿಒಕೆ ವಿಲೀನದ ಬಗ್ಗೆ ಸೂಚನೆ ನೀಡಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಧಾನಿ ಮೋದಿಯವರಿಗೆ ಸದ್ಯ ಮಂಗಳ ಮಹಾದಶೆ ನಡೀತಾ ಇದೆ. ಈ ಒಂದು ಅವಧಿಯಲ್ಲಿ ಜಮೀನಿಗೆ ಸಂಬಂಧಿಸಿದ ವಿಷಯಗಳು ಮಹತ್ವ ಪಡೆದುಕೊಳ್ಳುತ್ತೆ.
ಇದರ ಭಾಗವಾಗಿ ಏಪ್ರಿಲ್ 2025ರಿಂದ ಸೆಪ್ಟೆಂಬರ್ 2025ರ ನಡುವೆ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದಲ್ಲಿ ವಿಲೀನಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. 1947, 1948ರ ನಡುವೆ, ಅಂದರೆ ಭಾರತದ ವಿಭಜನೆಯ ಸಮಯದಲ್ಲಿ ಆದಂತಹ ಕೆಲವು ಪ್ರಮಾದಗಳಿಂದಾಗಿ ಪಿಒಕೆ ಪ್ರದೇಶ ಭಾರತದ ಕೈತಪ್ಪಿ ಹೋಗಿತ್ತು. ಕೊನೆಯದಾಗಿ ಆ ಒಂದು ಪ್ರದೇಶವನ್ನ ಆಳಿದ್ದು ಮಹಾರಾಜ ಹರಿಸಿಂಗ್ ಅನ್ನುವ ರಾಜ. ಭಾರತದ ವಿಭಜನೆಯ ಸಮಯದಲ್ಲಿ ಸಾಕಷ್ಟು ಪ್ರಯತ್ನಗಳ ನಡುವೆಯೂ ಪಾಕಿಸ್ತಾನ ಬಲವಂತವಾಗಿ ಆ ಒಂದು ಪ್ರದೇಶವನ್ನ ಆಕ್ರಮಿಸಿಕೊಳ್ಳುತ್ತೆ. ಅಂದಿನಿಂದ ಇಲ್ಲಿಯವರೆಗೆ ಆ ಒಂದು ಪ್ರದೇಶ ಪಾಕಿಸ್ತಾನದ ಹಿಡಿತದಲ್ಲಿದೆ. ಇನ್ನು 2019ರಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಈ ಒಂದು ಪಿಒಕೆ ಪ್ರದೇಶದ ಬಗ್ಗೆ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಸಂಸತ್ನಲ್ಲಿ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಈ ಬಗ್ಗೆ ದೊಡ್ಡ ಮಟ್ಟದ ಧ್ವನಿ ಎತ್ತಿದ್ರು. ಭಾರತ ವಿಭಜನೆಯ ಸಂದರ್ಭದಲ್ಲಿ ಆದಂತಹ ಪ್ರಮಾದಗಳ ಬಗ್ಗೆ ಉಲ್ಲೇಖಿಸಿ ಮುಂದಿನ ದಿನಗಳಲ್ಲಿ ಪಿಒಕೆ ಭಾರತದ ಜೊತೆಗೆ ವಿಲೀನವಾಗೋದ್ರ ಬಗ್ಗೆ ಮುನ್ಸೂಚನೆಯನ್ನ ಅದಾಗಲೇ ಅಮಿತ್ ಶಾ ಅವರು ನೀಡಿದ್ದಾರೆ. ಈ ಎಲ್ಲದರ ಕಾರಣದಿಂದಾಗಿ ಪಿಒಕೆ ಈಗ ಮತ್ತೆ ಚರ್ಚೆಯಲ್ಲಿದೆ. ಇನ್ನು ರುದ್ರಕರಣ್ ಪ್ರತಾಪ್ ಅವರು ನಾರಾಯಣಿ ಹರ್ಬಲ್ನ ಸಿಇಒ ಹಾಗೆ ವೈದಿಕ ಜ್ಯೋತಿಷಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧದ ವಿಚಾರವಾಗಿಯೂ ಅವರು ಈ ಹಿಂದೆ ಹೇಳಿದ್ದ ಭವಿಷ್ಯ ನಿಜವಾಗಿದೆ. 2022ರ ಜನವರಿ 30ರಂದು ಅವರು ಕೆಲ ದೇಶಗಳ ಮಧ್ಯೆ ಕನಿಷ್ಠ ಪಕ್ಷ ಎರಡು ದೊಡ್ಡ ಯುದ್ಧಗಳು ನಡೆಯುವಂತಹ ಸಾಧ್ಯತೆ ಇದೆ ಅಂತ ತಿಳಿಸಿದ್ರು. ಅದರಲ್ಲಿ ಉಕ್ರೇನ್ ವಿರುದ್ಧ ರಷ್ಯಾ ಮತ್ತು ತೈವಾನ್ ವಿರುದ್ಧ ಚೀನಾ ಯುದ್ಧ ನಡೆಯಲಿದೆ. ಗಡಿ ಸಂಘರ್ಷಕ್ಕೆ ಸಂಬಂಧಿಸಿ ಈ ಒಂದು ಯುದ್ಧ ನಡೆಯಲಿದ್ದು ಉಕ್ರೇನ್ ಬಹಳ ಕಷ್ಟ ನಷ್ಟಗಳನ್ನ ಕಾಣಲಿದೆ ಅಂತ ತಿಳಿಸಿದ್ರು. ಇನ್ನು ಏಷ್ಯಾದಲ್ಲಿ ಪ್ರವಾಹ ಮತ್ತು ಸುನಾಮಿ ಆಗುವ ಸಾಧ್ಯತೆಗಳಿವೆ ಅಂತ ಮುನ್ಸೂಚನೆಯನ್ನ ನೀಡಿದ್ರು. ಈ ಒಂದು ಭವಿಷ್ಯ ಹೇಳಿದ ಬಳಿಕ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧವಾಗಿತ್ತು. ಇನ್ನು ಮುಂದಿನ ದಿನಗಳ ಬಗ್ಗೆಯೂ ಅವರು ಊಹೆಯನ್ನ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಅವರು ಮೂರನೇ ವಿಶ್ವ ಯುದ್ಧದ ಸಾಧ್ಯತೆಗಳ ಬಗ್ಗೆಯೂ ಭವಿಷ್ಯವನ್ನ ನುಡಿದಿದ್ದಾರೆ. 2028ರ ಆಗಸ್ಟ್ನಿಂದ 2032ರ ಸೆಪ್ಟೆಂಬರ್ ಒಳಗೆ ವಿಶ್ವ ಯುದ್ಧ ಅನಿವಾರ್ಯ ಆಗಲಿದೆ. ಈ ವೇಳೆ ದೊಡ್ಡ ಮಟ್ಟದ ಪ್ರಾಣಹಾನಿ, ವಿನಾಶಗಳು ನಡೆಯಲಿವೆ ಅಂತ ಹೇಳಿದ್ದಾರೆ. ಇದರಲ್ಲಿ ವ್ಯಾಪಕ ಪ್ರಮಾಣದ ಜೀವಹಾನಿ ಆಗಲಿದ್ದು ಇತಿಹಾಸದಲ್ಲೇ ಅತ್ಯಂತ ಕಷ್ಟಕರ ದಿನಗಳನ್ನ ಕಾಣಬೇಕಾಗುತ್ತೆ. ಇದರ ಪರಿಣಾಮದಿಂದಾಗಿ ಆಸ್ತಿ ಮೌಲ್ಯ ಮತ್ತು ಷೇರು ಮಾರುಕಟ್ಟೆಯ ಕುಸಿತಕ್ಕೂ ಕಾರಣವಾಗುತ್ತೆ ಅಂತಲೂ ಹೇಳಿದ್ದಾರೆ. ಇನ್ನು ಅವರು ನುಡಿದಿರುವ ಮತ್ತೊಂದು ಪ್ರಮುಖ ಭವಿಷ್ಯ ಅಂದ್ರೆ ಅದು ತಮಿಳುನಾಡು ರಾಜಕೀಯದ ಬಗ್ಗೆ. ಮಾರ್ಚ್ 10, 2023ರಲ್ಲಿ ಅಣ್ಣಾಮಲೈಯವರ ಬಗ್ಗೆ ರುದ್ರಕರಣ್ ಪ್ರತಾಪ್ ಅವರು ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. 2026ರಲ್ಲಿ ಅಣ್ಣಾಮಲೈಯವರು ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ಅತಿ ದೊಡ್ಡ ಪ್ರತಿಪಕ್ಷವನ್ನಾಗಿ ಮಾಡುವ ಗುರಿಯನ್ನ ಹೊಂದಿದ್ದಾರೆ. ನಿರೀಕ್ಷೆಗೂ ಮೀರಿದ ಅದ್ಭುತ ಪ್ರದರ್ಶನವನ್ನ ತರಲಿದ್ದಾರೆ. ರಾಜ್ಯಕ್ಕೆ ಬಿಜೆಪಿಯ ಆಗಮನದ ಬಿರುಗಾಳಿ ಆಗಲಿದೆ. 2029, 2031ರ ಕೊನೆಯವರೆಗೂ ಅಣ್ಣಾಮಲೈಯವರು ತಮಿಳುನಾಡು ಬಿಜೆಪಿಯಿಂದ ಆಳಿಸಿಕೊಳ್ಳುವಂತಹ ಪ್ರದೇಶವನ್ನ ಮಾಡ್ತಾರೆ ಅಂತ ಅಚ್ಚರಿಯ ಭವಿಷ್ಯವನ್ನ ನುಡಿದಿದ್ರು. ಈ ಒಂದು ಭವಿಷ್ಯವನ್ನ ಅವರು ಕಳೆದ ವರ್ಷದಲ್ಲಿ ನುಡಿದಿದ್ದು, ಇತ್ತೀಚಿನ ತಮಿಳುನಾಡಿನ ರಾಜಕೀಯ ಬೆಳವಣಿಗೆಯನ್ನ ಗಮನಿಸಿದ್ರೆ ಆ ಒಂದು ಭವಿಷ್ಯ ನಿಜ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇನ್ನು ಇತ್ತೀಚೆಗೆ ಅಣ್ಣಾಮಲೈಯವರು ಕೈಗೊಂಡಂತಹ ಪಾದಯಾತ್ರೆಗೆ ನಿರೀಕ್ಷೆಗೂ ಮೀರಿದ ವ್ಯಾಪಕವಾದ ಜನ ಬೆಂಬಲ ವ್ಯಕ್ತವಾಗಿದೆ. ಮೋದಿಯಿಂದಲೇ ಶಹಬಾಷ್ ಅನಿಸಿಕೊಂಡಿದ್ದಾರೆ. ಇನ್ನು ಭಾರತದ ಭವಿಷ್ಯದ ಬಗ್ಗೆಯೂ ಮಾತನಾಡಿರುವಂತಹ ಯುವ ಜ್ಯೋತಿಷಿ 2048ರ ವೇಳೆಗೆ ಭಾರತವು ಪ್ರಮುಖ ಸೂಪರ್ ಪವರ್ ಆಗಲಿದೆ ಅಂತ ಹೇಳಿದ್ದಾರೆ. ಇದಿಷ್ಟು ರುದ್ರಕರಣ್ ಪ್ರತಾಪ್ ಅವರು ನುಡಿದಿರುವಂತಹ ಭವಿಷ್ಯ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ಪಿಒಕೆ ಭಾರತದ ವಶವಾಗುತ್ತಾ? ತಮಿಳುನಾಡಿನಲ್ಲಿ ಅಣ್ಣಾಮಲೈಯವರು ಮುಖ್ಯಮಂತ್ರಿ ಆಗ್ತಾರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.